ಧರ್ಮ ಎಲ್ಲಿ ಹೂದಲ್ಲಿ ಜಯ, ಸತ್ಕಾರ್ಯವೆಲ್ಲಿಯುವುದಲ್ಲಿ ಸಿರಿ. ಎಸ್, ಈ D O S P Dharmaveer transfer ಆಗಿ ಬಂದಿರೋದು ಕಲಿಯುಗದ ರಕ್ಕಸರ ಸಂಹಾರ ಮಾಡಲು. ಆದರೆ ಸಮರಸಿಂಹನಂತ ಭೋಗತದರೆ ಬ್ರಹ್ಮ ತೇಜನಂತ ಭ್ರಷ್ಟ ಗುತ್ತಿಗೆದಾರ ಇರುವವರೆಗೂ ಧರ್ಮ ತಲೆ ಎತ್ತಲಿಕ್ಕೆ ಸಾಧ್ಯವಿಲ್ಲ ಅಂತ ನೀವು ತಿಳ್ಕೊಂಡಿರಬಹುದು. ನೋ! ಕನ್ನಡಾಂಬೆಯ ಮಡಿಲಲ್ಲಿ ಜನಿಸಿದ ಮೇಲೆ ಸಾವಿಗೆ ಬೇಕಾದರೂ ಶರಣಾಗ್ತೀನಿ, ಆದ್ರೆ ಲುಚ್ಚನ ಮಕ್ಕಳಿಗೆ ಉಸಿರಾಡೋದನ್ನ ಬಿಡೋದಿಲ್ಲ. ಈ ಧರ್ಮವೀರ ಒಂದ್ಸಾರಿ ಕಾಕಿ ತೊಟ್ಟು ಎಂಟ್ರಿ ಕೊಟ್ಟ ಮೇಲೆ ಮುಗೀತು. ಅನಾಚಾರ, ಅತ್ಯಾಚಾರ, ಭ್ರಷ್ಟಾಚಾರ ಮಾಡೋಣ ನರಕದಲ್ಲಿದ್ರು ಹೇಳ್ಕೊಂಡು ಬಂದು ಎನ್ಕೌಂಟರ್ ಸಾಯ್ತೇನೆ. ಆ? ಕಾರಲ್ಲಿ ಓಡಾಡ್ಕೊಂಡು ಸರ್ಕಾರದ ಪೆಟ್ರೋಲ್ ವೇಸ್ಟ್ ಮಾಡಿ ಕದರ್ ತೋರಿಸೋ ಮನುಷ್ಯ ನಾನಲ್ಲ. ನಂದೇನಿದ್ರು ಕಲಿಯುಗದ ಮುಟ್ಟಾಳರನ್ನ ಮಟ್ಟ ಹಾಕಲು ಈ ಧರ್ಮವೀರ ಯಾವಾಗ ಎಲ್ಲಿ ಎಂಟ್ರಿ ಕೊಡ್ತಾನೆ ಎಂದು ನನಗೆ ಗೊತ್ತಿರೋದಿಲ್ಲ. ಶ್ರೀಕೃಷ್ಣ ಶ್ರೀಕೃಷ್ಣ ಧರ್ಮ ರಕ್ಷಣೆ ಮಾಡಿದ್ದು ಮಹಾಭಾರತದಲ್ಲಿ. ಆದ್ರೆ ಈ ಧರ್ಮವೀರ ಧರ್ಮ ರಕ್ಷಣೆ ಮಾಡುತ್ತಿರುವುದು ಈ ಭವ್ಯ ಭಾರತದಲ್ಲಿ. ಇನ್ ಮುಂದೆ ಸರ್ಪಗಳನ್ನ ಸಾಯಿಸಿ ವಿದೇಶಕ್ಕೆ ಹಾವಿನ ವಿಷ ಮಾರಾಟ ಮಾಡುತ್ತಿರುವ ಭೋಗಟ ಕಳ್ಳ ಸಮರಸಿಂಹ ಹಾಗೂ ಸರ್ಕಾರದ ಬೊಕ್ಕಸವನ್ನೇ ಲೂಟಿ ಹೊಡೆಯುತ್ತಿರುವ ಭ್ರಷ್ಟ ಗುತ್ತಿಗೆದಾರ ಸಮರಸಿಂಹನನ್ನ ಮಟ್ಟ ಹಾಕುವುದೇ ಈ ದಿಟ್ಟ ಅಧಿಕಾರಿಯ ಗುರಿ. ಅರೆಸ್ಟ್, ಎಫ್ಐಆರ್, ಕಾಂಪ್ರಮೈಸು ಇದು ನನ್ನ ಸ್ಟೈಲ್ ಅಲ್ಲ. ನಂದೇನಿದ್ರು ಇನ್ ಮುಂದೆ ಪ್ರಾರಂಭ ಧರ್ಮ ಅಧರ್ಮದ ನಡುವೆ ಕುರುಕ್ಷೇತ್ರದ ಘೋರ ಯುದ್ಧ. ಅಲ್ಲಿವರೆಗೆ ಬಿ ಅಲರ್ಟ್.